ಪ್ರೀತಿಯ ದೇವರ ಮಕ್ಕಳೇ, ಈ ದಿನ ಎಲ್ಲರೂ ಚೆನ್ನಾಗಿದ್ದೀರೆಂಬುದಾಗಿ ನಾನು ನೆನೆಸುತ್ತೇನೆ ಮತ್ತು ನಿಮಗಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಅನೇಕರು ತನ್ನ ಸ್ವಂತ ಬಲದ ಮೇಲೆ ನಾನು ಏನೋ ಉದ್ಧಾರ ಆಗ್ತೇನೆ ಎಂಬುದಾಗಿ ನೆನೆಸ್ಕೊಳ್ತಾ ಇರ್ತಾರೆ. ಅನೇಕರು ನಾನೇ ಮಾಡಿದ್ದು, ಇದು ನನ್ನಿಂದನೇ ಸಾಧ್ಯ ಎಂಬುದಾಗಿ ಅನೇಕರು ಜಂಬ ಕೊಚ್ಕೊಳ್ತಾರೆ. ಆದರೆ ಪ್ರಿಯರೇ, ಒಂದು ಮಾತನ್ನ ಜ್ಞಾಪಕ ಇಟ್ಕೊಳ್ಬೇಕಾಗುತ್ತೆ, ಒಂದು ಮಾತನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ದೇವರ ಶಕ್ತಿ ಇಲ್ಲದೆ ಪ್ರತಿಯೊಬ್ಬ ಮನುಷ್ಯನು ಏನನ್ನು ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ಶಕ್ತಿ ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡುವುದರಿಂದಲೇ ನಾವು ಅದನ್ನ ಮಾಡುವವರಾಗಿದ್ದೇವೆ, ನಾವು ಅದರಲ್ಲಿ ಜಯವನ್ನ ಪಡೆಯುವವರಾಗಿದ್ದಾರೆ. ದೇವರ ಶಕ್ತಿ ಇಲ್ಲದೆ ನಾವೇನನ್ನು ಮಾಡಲು ಸಾಧ್ಯವಿಲ್ಲ. ಹೌದು, ನಮ್ಮ ಮಧ್ಯದಲ್ಲಿ ದೇವರ ಆತ್ಮನು ಕಾರ್ಯ ಮಾಡುವುದರಿಂದಲೇ ನಾವು ಅದನ್ನ ಮಾಡುವವರಾಗಿದ್ದಾರೆ. ನಾವು ಹಾಗೆ ಮಾಡುವುದರಿಂದ ದೇವರ ಶಕ್ತಿ ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡುತ್ತೆ ಪ್ರಿಯರೇ. ಹೌದು, ಒಬ್ಬ ಮನುಷ್ಯನು ದೇವರ ಆತ್ಮನು ಆತನಲ್ಲಿ ಇಲ್ಲಂದರೆ, ದೇವರ ಪರಿಶುದ್ಧಾತ್ಮನ ಶಕ್ತಿ ಆತನಲ್ಲಿ ನೆಲೆಗೊಂಡಿಲ್ಲಂದರೆ, ಆತನು ಎಷ್ಟೇ ಸೇವೆ ಮಾಡಿದರು, ಎಷ್ಟೇ ಕೆಲಸ ಮಾಡಿದರು, ಯಾವುದೇ ಕೆಲಸಗಳು ಮಾಡಿದರು ಪ್ರಯೋಜನವಾಗುವುದಿಲ್ಲ. ಕಾರಣ ಏನಂದ್ರೆ ಆತನಲ್ಲಿ ದೇವರ ಶಕ್ತಿ ಇರಬೇಕು ಪ್ರಿಯರೇ. ಹೌದು, ದೇವರ ಶಕ್ತಿಯಿಂದಲೇ ನಾವು ಜೀವಿಸುವವರಾಗಿದ್ದೇವೆ, ದೇವರ ಶಕ್ತಿಯಿಂದಲೇ ನಾವು ಬದುಕುವವರಾಗಿದ್ದೇವೆ, ದೇವರ ಶಕ್ತಿಯಿಂದಲೇ ನಾವು ಎಲ್ಲವನ್ನು ಮಾಡುವವರಾಗಿದ್ದೇವೆ ಪ್ರಿಯರೇ. ಪೌಲನು ಕೊರಿಂಥದವರಿಗೆ ಈ ರೀತಿಯಾಗಿ ಹೇಳುತ್ತಾನೆ, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿ. ಹೌದು, ಆತನ ಕೃಪೆ ನಮಗೆ ಬೇಕು ಪ್ರಿಯರೇ. ಆತನ ಕೃಪೆ ಇಲ್ಲದೆ ನಾವು ಏನು ಮಾಡಲು ಸಾಧ್ಯವಿಲ್ಲ. ಆತನ ಒಂದು ಶಕ್ತಿ ಇಲ್ಲದೆ ನಾವೇನು ಮಾಡಲು ಸಾಧ್ಯವಿಲ್ಲ. ನಮಗೆ ದೇವರ ಶಕ್ತಿ ಬೇಕು. ನಾವು ಆರೋಗ್ಯವಂತರಾಗಿರ್ಬೇಕಾದ್ರೆ ಆತನ ಕೃಪೆ ಬೇಕು. ನಾವು ಕೆಲಸ ಮಾಡಬೇಕಾದ್ರೆ ಆತನ ಕೃಪೆ ಬೇಕು. ನಾವೊಂದು ಕೆಲಸ ಕಾರ್ಯಗಳಲ್ಲಿ ಜಯ ಹೊಂದಬೇಕಾದರೆ ಆತನ ಕೃಪೆ ಬೇಕು ಪ್ರಿಯರೇ. ಆತನ ಕೃಪೆ ಇಲ್ಲದೆ ನಾವು ಏನು ಮಾಡಲು ಸಾಧ್ಯವಿಲ್ಲ. ನಾವು ಒಬ್ಬಂಟಿಗರಾಗಿ ಎಷ್ಟೇ ಏನೇ ಮಾಡಿದರೂ ಅದು ನಿಷ್ಪ್ರಯೋಜನವಾಗುತ್ತೆ ಪ್ರಿಯರೇ. ಹೌದು, ದೇವರ ಕೃಪೆ ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ದೇವರ ಕೃಪೆ ನಮ್ಮ ಮಧ್ಯದಲ್ಲಿ ಚಲಿಸುವಂತಹದ್ದಾಗಿದೆ. ನಾವು ನಂಬಿಕೆ ಇಡುವುದಾದರೆ ದೇವರ ಶಕ್ತಿ ಮೇಲೆ ನಂಬಿಕೆ ಇಡಬೇಕು. ನಾವು ಜನಗಳ ಮೇಲೆ ನಂಬಿಕೆ ಇಡ್ತಾರೆ, ನನಗೆ ಅವರು ಅದು ಮಾಡ್ತಾರೆ, ಇವರು ಇದು ಮಾಡ್ತಾರೆ, ನನಗೆ ಯಾರೋ ಏನೋ ಮಾಡ್ತಾರೆ ಎಂಬುದಾಗಿ ನಾವು ಜನಗಳ ಮೇಲೆ ನಂಬಿಕೆಯನ್ನ ಇಟ್ಟಿರ್ತೇವೆ ಪ್ರಿಯರೇ. ಆ ನಂಬಿಕೆ ಯಾವತ್ತಿಗೂ ಪರಿಪೂರ್ಣವಾಗುವುದಿಲ್ಲ. ಆ ನಂಬಿಕೆ ಯಾವತ್ತಿಗೂ ನಿಮಗೆ ಜಯವನ್ನು ತಂದುಕೊಡುವುದಿಲ್ಲ ಎಂಬುದಾಗಿ ಹೇಳೋದಕ್ಕೆ ಇಚ್ಛಿಸುತ್ತೇನೆ ಪ್ರಿಯರೇ. ಹೌದು, ದೇವರ ಕೃಪೆ ನಮ್ಮ ಮೇಲೆ ಇದ್ದರೆ ಆ ಶಕ್ತಿ ನಮ್ಮನ್ನ ಜಯದ ಕಡೆಗೆ ನಡೆಸುತ್ತೆ ಪ್ರಿಯರೇ. ನಾವು ಫಲಭರಿತರಾಗಿ ಹೆಚ್ಚಬೇಕಾದ್ರೆ, ನಾವು ಜಯವಂತರಾಗಿ ನಾವು ಹೆಚ್ಚಬೇಕಾದ್ರೆ, ನಾವೆಲ್ಲ ಕಾರ್ಯಗಳಲ್ಲಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಾವು ಸಫಲರಾಗಬೇಕಾದ್ರೆ ನಮಗೆ ದೇವರ ಕೃಪೆ ಅತ್ಯವಶ್ಯಕವಾಗಿದೆ ಪ್ರಿಯರೇ. ಆದರೆ ಆತನಿಲ್ಲದೆ ನಾವು ಇಲ್ಲ, ಆತನಿಲ್ಲದೆ ಇಡೀ ಲೋಕವಿಲ್ಲ ಪ್ರಿಯರೇ. ನಾವು ಹಾಗಾಗಿ ಆತನನ್ನು ನಂಬಬೇಕು, ಆತನಲ್ಲಿ ಜೀವಿಸಬೇಕು. ನಾವು ಏನೇ ಮಾಡಿದರೂ ಆತನ ಮುಖಾಂತರವಾಗಿ ನಾವು ಮಾಡುವವರಾಗಿದ್ದಾರೆ ಪ್ರಿಯರೇ. ದೇವರ ಶಕ್ತಿಯ ಮೇಲೆ ನಾವು ಆಧಾರ ಮಾಡಬೇಕು. ನಮ್ಮ ಸ್ವಂತದ ಬಲದ ಮೇಲೆ ನಾವು ಏನು ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ನಾನು ಹೇಳುವನಾಗಿದ್ದೇನೆ ಪ್ರಿಯರೇ. ಹೌದು, ದೇವರ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿರಬೇಕು, ದೇವರ ಕಾರ್ಯ ನಮ್ಮಲ್ಲಿ ಜರುಗಿಸಬೇಕೆಂಬುದಾಗಿ ನಾವು ಒಪ್ಪಿಕೊಳ್ಳೋದಾದ್ರೆ ದೇವರು ನಮ್ಮ ಮಧ್ಯದಲ್ಲಿ ಇವತ್ತು ಕಾರ್ಯವನ್ನು ಮಾಡುವಂತದ್ದಾಗಿದೆ ಪ್ರಿಯರೇ. ಈ ಒಂದು ವಾಕ್ಯವು ಕೇಳುತ್ತಿರಂತ ನಿಮ್ಮೆಲ್ಲರಿಗೂ ದೇವರ ಶಕ್ತಿ ನಿಮ್ಮಲ್ಲಿ ಹರಿತಾ ಇದೆ ಮತ್ತು ದೇವರ ಒಂದು ಶಕ್ತಿ ನಿಮ್ಮಲ್ಲಿ ಬರುತ್ತೆ ಎಂಬುದಾಗಿ ನಾನು ನಂಬುವವರಾಗಿದ್ದಾನೆ. ಈ ಸೇವೆಗಾಗಿ ಪ್ರಾರ್ಥಿಸಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.